ಇಂದಿನ ಪತ್ರಿಕಾಗೋಷ್ಠಿಗೆ ಇವತ್ತು ಪತ್ರಕರ್ತ ಎಲ್ಲ ಮಿತ್ರರಿಗೂ ಮತ್ತು ನಮ್ಮ ಪಕ್ಷದ ಮುಖಂಡರಿಗೆ ಸ್ವಾಗತ ಕೊಡ್ತಾರೆ ಈ ಒಂದು ಪತ್ರಿಕಾಗೋಷ್ಠಿ ನಾನು ಇದನ್ನ ಮಾಡಲೇಬೇಡ ಅಂತೇಳಿ ಮಾಡಬಾರ್ದು ಅಂತ ವಿಚಾರ ಇತ್ತು ನಾನು ಈ ಕ್ಷೇತ್ರದ ಶಾಸಕ ಕಾಶ್ಯಪ್ನವರು ಏನೇನೋ ಒಂದು ಹೇಳಿಕೆ ಕೊಡ್ತಾ ಇದ್ದಾರ ಅದರ ಬಗ್ಗೆ ನಾವು ಹೆಚ್ಚಿನ ತನಿಖೆ ಬದಲು ಇನ್ನಿತರ ವಿಷಯಗಳ ಬಗ್ಗೆ ನಾವು ಆಲೋಚನೆ ಮಾಡಬೇಕಂತ ನಾವು ವಿಚಾರ ಮಾಡ್ತೀವಿ ಆದರೆ ಕಾಶಪ್ನವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಳ್ಳರು ಊರು ಬಿಟ್ಟಿದ್ದಾರೆ ಅಂತೇಳಿ ಮಾತಾಡಿದರು పత్రికోష్ఠి అని కాశప్నవరు కళ్ళు ఊరు బుట్ట అంతి హు నేను నన్న స్వంత వ్యవహార నిమిత్త హైదు దివసారిక ೋಸ್ಕರ ಮತ್ತು ತದನಂತರ ವಾಪಸ್ ಬಂದಮೇಲೆ ಮೇಲೆ ಪ್ರಯಾಗ್ರಾಜಕ್ಕೆ ಹೋಗಿದ್ವಿ ಕುಂಭ ಮೇಳದಲ್ಲಿ ಭಾಗವಹಿಸಿದ್ವಿ ಬಂದಿದ್ವಿ ಈಗ ನಮ್ಮ ಪ್ರವಾಸಗಳು ಇರ್ತಾವೆ ನನ್ನ ವೈಯಕ್ತಿಕ ವಿಚಾರವಾಗಿ ನಾನು ಹೋಗಿರ್ತಕ್ಕಂಥದ್ದು ಅದು ಅಷ್ಟೇ ಅಂತಂದ್ರೆ ನನಗೇನು ತೆಲಿಕೇಶ್ವರ ತಿರಲಿಲ್ಲ ಅಂತಲ್ಲೇ బాహజన కళ్ళు చుళ్రు ఏమేనో కుంది కరీత అనిగే గొత్త లెక్కారా ఏ ఇలా బేర జిల్లాకి వ్యార యా బాలు ఇతర లేదు అక్కరు ఎత్ కొడది ఇలా బేరే జిల్లకి ನಾನು ಯಾವ ಜಿಲ್ಲೆ ಹೋಗಿಲ್ಲ ನಾನು ಇಲ್ಲೇ ಇದ್ದೀನಿ ಇದೇ ಜಿಲ್ಲೆಯಲ್ಲಿದ್ದೀನಿ ಇದೇ ಒಂದು ಮತ ಇದ್ದೀನಿ ಇದೇ ಹೆಡ್ಕಲ್ ನಗರದಲ್ಲಿ ಇದ್ದೀನಿ ಈಗ ಒಂದು ವಾರು ಬಂದು ಬಂದಿಲ್ಲ ಈಗ ಭಾಳ ವರ್ಷಗಳಿಂದ ತೆಗೆದುಕೊಂಡಂಥ ಒಂದು ಭೂಮಿ ಅದನ್ನು ಲೆವೆಲ್ ಮಾಡ್ತಾ ಇರಲಿ ಇದರಲ್ಲಿ ಕಳ್ರಿ ಯಾರು ಅಂತ ಗೊತ್ತಾಗಬೇಕಾಗ್ತದೆ ಸಾಧನಿ ಗೊತ್ತಾಗುತ್ತೆ ಆ ಕ್ಷೇತ್ರದ ಶಾಸಕರಿಗೆ ಕಾಶಪ್ನಿಗೂ ಗೊತ್ತಾದ್ರೆ ಏನು ಜನರಿಗೆ ಗೊತ್ತಾಗ ನಾನು ಅದಕ್ಕೆ ಈ ವಿಷಯವನ್ನ ಜನರ ಮುಂದಿಡ್ತೀನಿ ನಾನು ಯಾಕೆ ಅಂತ ಅಂತೇಳಿ ಜನರು ತೀರ್ಮಾನ ಮಾಡಿದ್ದೆ ಈಗ ಈ ಕ್ಷೇತ್ರ ಶಾಸಕ ಕಾಶಪ್ಪನವರು ಯಾರೋ ಪಾಪ ರಿಯಲ್ ಎಸ್ಟೇಟ್ ದಂಧೆ ಮಾಡೋರು ಅಥವಾ ಇನ್ನೊಂದು ಮಾಡೋರು ರೈತರು ಯಾರೋ ಹಳ್ಳಿಗಳಲ್ಲಿರ್ಬೋದು ನಗರದಲ್ಲಿರ್ಬೋದು ಎಣ್ಣೆ ಮಾಡಿಸ್ತಾರೆ ಪ್ಲಾಟ್ಗಳನ್ನು ಮಾಡ್ತಾರೆ ಎಣ್ಣೆಯ ಪ್ಲಾಟ್ಗಳನ್ನು ಹೊಲ ಅವ್ರ ಸ್ವಂತ ಭೂಮಿ ಅವ್ರ ಸ್ವಂತ ದುಡ್ಡು ಹಾಕಿ ಖರೀದಿ ಮಾಡಿ ಏನೋ ಅಥವಾ ಪಾಲ್ನಾಗ ಏನೋ ಪರ್ಸೆಂಟೇಜ್ನಾಗ ಅವರು ದಂಧ ವ್ಯವಹಾರ ಮಾಡ್ತಿರ್ತಾರೆ ಅದರಲ್ಲಿ ಎಕರೆಗೆ ಐದು ಲಕ್ಷ ಕೊಡಬೇಕು ಇಲ್ಲ ಸೈಟ್ ಕೊಡಬೇಕು ಅಂಥೇಳಿ ಹುಸಿಲಿ ತಂದೆ ಮಾಡ್ತಕ್ಕಂಥವರು ಕಳ್ಳರು ಏನು ಸ್ವಾಭಿಮಾನದಿಂದ ದುಡಿದು ಸ್ವಾಭಿಮಾನಕ್ಕಾಗಿ ನಮ್ಮ ಅಸ್ತಿತ್ವವನ್ನು ಕಾಪಾಡ್ಕೊಳ್ಬಿಡ್ತಕ್ಕಂಥ ಕಳ್ಳರು ವಿಚಾರ ಮಾಡ್ತಾರೆ ಯಾರು ಕಳ್ಳಗ ಇನ್ನಿವ್ರೆಬ್ರೂಮಿ ಜಾಸ್ತಿನ ಅವ್ರ ಪಾಪ ನಿಮಗೆ ಐದೈದು ಲಕ್ಷ ಒಂದೊಂದು ಸೈಟ್ ಕೊಡೋಕ್ಕೆ ನೀವು ವಸೂಲಿ ಮಾಡಲಿಕ್ಕೆ ಮತ್ತು ಮನೆ ಕೆ ಡಿ ಪಿ ಮೀಟಿಂಗ್ ಯಾರಿಗೂ ಉತ್ತರ ಕೊಡಬಾರ್ದು ಅಂತ ಬಹಿರಂಗವಾಗಿ ಹೇಳಿ ಉತ್ತಾರ ಕೊಡಕ್ಕೆ ಇವ್ರ ಉತ್ತರ ಏನು ಇವನು ಉತ್ತರ ಸಾರ್ವಜನಿಕರ ಆಸ್ತಿ ಅವರು ಅವ್ರು ಉತ್ತರ ಕೇಳೋದ ಬಂದ್ ಮಾಡೋಕ್ಕಿಲ್ಲ ಶಾಸಕರಾದವ್ರಿಗಿಂತ ಅಧಿಕಾರ ಕೊಟ್ಟಿಲ್ಲ ಶಾಸಕರ ಕರ್ತವ್ಯ ಏನನ್ನೋದು ಇಲ್ಲ ಗೊತ್ತಿಲ್ಲ ಶಾಸಕರ ಕರ್ತವ್ಯ ಏನು ಶಾಸನ ಸಭೆಯಲ್ಲಿ ಶಾಸನ ರಚನೆ ಮಾಡ್ತಕ್ಕಂಥದ್ದು ಸರ್ಕಾರದ ಆಡಳಿತದಲ್ಲಿ ಏನಪ್ಪ ಅಂದ್ರೆ ಸುಧಾರಣೆ ತರತಕ್ಕಂಥದ್ದು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಶಾಸಕರ ಕರ್ತವ್ಯ ಅದು ಯಾವುದೇ ಇಲ್ಲ ಸ್ವಂತದ ಅಭಿವೃದ್ಧಿ ತಾನು ಮಾಡೋದು ಕಳ್ತಾನೆ ಮಂದಿಗೆ ಹೆಸರುಡೋದು ಈಗ ಈ ತಾಲೂಕಿನಾಗ ಹಿಂದೆನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಎಲ್ಲಿ ನಮ್ಮಲ್ಲಿ ಮರಳು ದಂಧೆ ಅಕ್ರಮ ಮರಳು ದಂಧೆ ನಡೆದಿಲ್ಲ ನಡೆದಿದ್ರೆ ತೋರಿಸ್ಕೊಂಡಂತೆ ಮಾಧ್ಯಮದಲ್ಲೇ ಬಂತಲ್ಲ ಗೊತ್ತಿಗಳ ನೆಡ್ಸೂರಿನಲ್ಲಿ ನಡೆದಂಥ ಒಂದು ಅಕ್ರಮ ಮರಳು ದಂಧೆಯ ಬಗ್ಗೆ ಮಾಧ್ಯಮದಲ್ಲಿ ಬಂದಿದೆ ನೋಡಿರ್ತಲ್ಲ ಮತ್ತಿ ಇನ್ನೇನು ಬೇಕು ಇದು ಅಕ್ರಮ ಮರಳು ದಂಧೆ ಅಲ್ಲ ಯಾರು ಸಪೋರ್ಟ್ ಇದಕ್ಕೆ ಯಾರು ಮಾಡ್ತಾ ಇದ್ದಾರೆ ನೀನು ಏನೇನೋ ಹೇಳ್ತಾರೆ ಕಾರ್ಯಕರ್ತರು ಇರ್ತೀವೋ ಏನಂತೀವೋ ನಾವಂತೂ ನಮ್ಮ ಕಾರ್ಯಕರ್ತರಿಗೆ ಮುಖಂಡರಿಗೆ ಮುಖಂಡರಿಗೆ ಮುಖಂಡರು ಅಂತೀವಿ ಕಾರ್ಯಕರ್ತರು ಕಾರ್ಯಕರ್ತರು ಅಂತೀವಿ ಇವ ಏನೇನೋ ಹೆಸರಿಟ್ಟಾಗುತ್ತೆ ಅದು ನಮ್ಮ ಸಂಬಂಧ ನಿನ್ನ ಕಾರ್ಯಕರ್ತರಿಗೆ ಏನೇನೋನ್ಕೋ ಅದು ಬಂದಿಲ್ಲ ಅವರು ಮಾಡ್ತಕ್ಕಂಥದ್ದು ನಿನ್ನ ಹಿಂದೆ ಚೇಲಗಳು ಕಾರ್ಯಕರ್ತರು ಏನು ಮಾಡ್ತಾರೆ ಅವರು ಮರಳುದಂದೇ ರುಟಿ ದಂಧೆ ಮಾಡ್ತಾರೆ ಅಷ್ಟೇ ಯಾಕ ಮೊನ್ನೆ ನಡೆದು ಹುಡ್ಸಿನಲ್ಲಿ ನೀನು ತಹಸೀಲ್ದಾರ್ ಇಬ್ಬರು ಸೇರಿ ಎಷ್ಟು ಹೊಡೆದ್ರಪ್ಪ ಯಾರು ಕಾಳಿರ್ತಾರೀಗ ಟೆಂಡರ್ ಕರೆದು ತಿಂಗಳ ಗಂಟೆ ಅವ್ರಿ ತಿರುಗಿಸ್ ತಿರ್ಗಾಡಿಸಿ ಅವ್ರಿಗೆ ಮತ್ತೆ ಟೆಂಡರ್ ಕೊಡ್ದೇನೆ ಆ ಬರೀ ಅದೇನೋ ಗೇಟ್ ವೇಳ ಅಂತಲ್ಲ ಏನು ತೊಟ್ಲು ತಿರ್ಗೋದು ಅಂಥ ಸಾಮಾನುಗಳಿಗೇನೋ ಒಂದು ಇಪ್ಪತ್ತೈದು ಲಕ್ಷ ರೂಪಾಯ್ದವರೆಗೂ ಟೆಂಡರ್ ಕಂಡಿದ್ರೆ ಬರ್ತಕ್ಕಂಥ ವಾತಾವರಣ ಇತ್ತು ಮತ್ತು ತೊಗೊಳ್ಲಿಕ್ಕೆ ನಮ್ಮಲ್ಲಿ ರೆಡಿ ರೆಡಿಯ್ರು ಲೋಕಲ್ದು ಎಲ್ಲೇ ಅಲ್ಲ ನಮ್ಮ ರಾಜ್ಯದವರು ನಮ್ಮ ಜಿಲ್ಲೆಯವರು ಯಾರೇ ಇಲ್ಲ ರೆಡಿ ರೆಡಿಯ್ರು ಯಾಕೆ ಕೊಡಲಿಲ್ಲ ಯಾಕೆ ಟೆಂಡರ್ ಮಾಡಲಿಲ್ಲ ನೀನು ಉದಿಸಿದಾಗ ಇದ್ರೆ ಕೊಡ್ಬೇಕಲ್ಲ ಒಂದು ಎರಡನೇದು ಈಗ ಆಮೇಲೆ ನೀವು ಕೊಟ್ಟಿರಿ ಎಷ್ಟು ಕೊಟ್ಟ್ರಿ ಮಹಾರಾಷ್ಟ್ರದವರು ಕರೆದು ಹತ್ತು ಲಕ್ಷ ಕೊಟ್ಟಿರಿ ಮಹಾರಾಷ್ಟ್ರದವ್ರಿಗೆ ಕರೆದು ಹತ್ತು ಲಕ್ಷ ಕೊಟ್ಟರು ಮತ್ತ ಅಂಗಡಿಗೆ ತಹಸೀಲ್ ಅಭಿಷಿಯಿಂದ ರಸೀದೇನಂತೆ ದೇಣಿಗೆ ಅಂತ ದೇಣಿಗೆ ಏನು ಬರ್ತದೆ ಅದಕ್ಕೆ ಅಂಗಡಿ ಮುಂಗಾಟುಗಳಿಗೆ ಹಾಕೋಬೇಕಾದ್ರೆ ಅದಕ್ಕೆ ಖರಾ ವಸೂಲಿ ಮಾಡಿದಾಗ ನೀವು ಮಾಡಿರ್ತೀರಿ ಮಾಡಿದಾಗ ಅದಕ್ಕೆ ರಸೀದಿ ಕೊಡಬೇಕಲ್ಲ ತಹಸೀಲ್ ರಸೀದಿ ಕೊಡಬೇಕಲ್ಲ ಏನಂತ ಕೊಟ್ಟಿರಲ್ಲ ದೇಣಿಗೆ ಅಂತ ದೇಣಿಗೆದು new तहसील ऑप्शन दाडेगी रिसीव इधर कोड दाडेगी यार खोल ले अदर वचन ಮಾಡಿದರೆ ಇವ್ರೆ ಯಾರು तहसील ಆಪ್ಷನ್ ಮತ್ತೆ ಆನ ಹೆಚ್ಚು ಒಬರಿಗೆ 5000 2000 6000 20000 10000 ಈ cotisation ಮಾಡಿದರೆ ಅದು ಯಾವ್ದು ಲೆಕ್ಕ ಇಲ್ಲ அஸ இர்த்தக்கடி பிரதி தினக்கில் ஏழுநூறு ரூபாய் வசூல் மேது அதுக்கே தெரிவிக்கி எஸ்டூல தந்த வலித்தீங்க நீதே டோட்டல்கொந்து இப்ப லட்ச இன்னித்திரா அங்கே இப்போ திட்டு கொட்ரி ஆமேல் பேர் வேறு ஏனோ இத்தவள் அவுக்கா ఎలా సేరత్ లక్ష రూపాయ సంగ్రహద్ సర్కే సంగ్రహ ఆ దుడ్డను కళ్ళు ఉంటారు నమ్హ్ నేష ప్ర ಏನು ಏನೇ ಪ್ರಾರ್ಥನೆ ಮಾಡೋರ ಕಡೆ ದೋಷಣೆ ಮಾಡೋರು ಕಾಳು ಏನು ಅಕ್ರಮ ಮರಳೋದಂದೇ ಮಾಡೋರು ಕಾಲ ಏನು ಹುರುಸಾಗ ಅಕ್ರಮ ಮಾಡಿ ದುಡ್ಡು ಹೊಡೆದಿದ್ದು ಕಳ್ತ ನಾನು ನೀನು ಸೇರಿ ಇಬ್ರು ಸೇರಿ ಎಷ್ಟು ಹೊಡಿದೀನಿ ಹುರ್ಸಿನ ಹೆಸರಿನಾಗಿ ಪಾಪ ಅಂಗಡಿ ಕಾರ್ ಏಳ್ನೂರು ರೂಪಾಯಿ ಕರೆಂಟ್ ಒಂದ್ ದಿವ್ಸ ಕಾರ್ ಮತ್ತೆ ವಸೂಲಿ ಮಾಡಿದ್ರೆ ತಹಸೀಲ್ದಾರ್ ಅವರು ತಸೀಲಾಸಿನ ಉಡಿಸಿ ಮಾಡ್ಬೇಕು ದುಡ್ಡು ಅದಕ್ಕೆ ಏನು ಲೆಕ್ಕ ಐತಿ ಏನು ಲೆಕ್ಕ ಏನೋ ಪತ್ರೇ ಟೆಂಡರ್ ಕರೆದಿದ್ರಾ ತಾನೇ ಬಂದು ಯಾರ್ಯಾರು ಅಷ್ಟು ಹುಟ್ಟಿದ್ರೆ ಬೇಕಿದ್ದೇ ಆ ಹಣ ಸಂಗ್ರಹ ಆಗ್ತಿತ್ತು ಇದರಲ್ಲಿ ಹಿನ್ನೆಲೆ ಹಿನ್ನೆಲೆಯಿಂದ ದುಡ್ಡು ಹೊಡೆಯೋದಕ್ಕಾಗಿ ಈ ಮಾಡಿರ್ತಕ್ಕಂಥ ಪ್ಲ್ಯಾನ್ ಯಾರಪ್ಪ ಅಂದ್ರೆ ಈ ಕ್ಷೇತ್ರದ ಶಾಸಕ ಮತ್ತು ತಿಲ್ಲ ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಡಿ ಸಿ ಆರ್ಗಳು ಇರ್ಬೋದು ಮೇಲಧಿಕಾರಿಗಳಿರ್ಬೋದು ಈ ಒಂದು ವರ್ಷದಲ್ಲಿ ನಡೆದಂಥ ಅಕ್ರಮದೊಂದಿಗೆ ಒಂದು ತನಿಖೆಯನ್ನು ಮಾಡಿದರು ಯಾವ ರೀತಿ ಮಾಡಿದ್ರು ಯಾಕೆ ಮಾಡಿದ್ರು ಯಾಕೆ ಟೆಂಡರ್ ಕ್ಯಾನ್ಸಲ್ ಮಾಡಿದರು ಯಾಕೆ ಕೊಡಲಿಲ್ಲ ಎಷ್ಟು ವಸೂಲಿ ಮಾಡಿದರು ಇಲ್ಲ ಅದು ಇದರದ್ದೇಣಿಗೆ ಅಂತ ಹೇಳಿ ಸರಿ ರೆಸಿಪ್ಟ್ ಕೊಟ್ಟರ ಇವು ರೆಸಿಪ್ಟ್ ಯಾರಿಗೂ ಇಲ್ಲಿ ಹನ್ನೊಂದು ನೂರ ಎಂಬತ್ತರಿಂದ ಹಿಡಿದು ಹದಿನೈದು ಹದಿನೈದುನೂರ ತೊಂಬತ್ತೇಳ ರೆಸಿಪ್ಟ್ ಇವು ಬಂದು ನನ್ನ ಗಮನಕ್ಕೆ ಬಂದ್ವಿ ರೆಸಿಪ್ಟ್ ಬಂದು ನನ್ನ ಗಮನಕ್ಕೆ ಬಂದ್ ಇವು ಹನ್ನೊಂದು ನೂರ ಎಂಬತ್ತರ ಎಂಬತ್ತರಿಂದ ಹಿಡಿದು ಹದಿನೈದು ನೂರ ತೊಂಬತ್ತೆರಡು ತರದು ಇದ್ರ ಹಿಂದಿನ ವೇಲ್ ಅದಾವ ಇದ್ರ ಮುಂದಿನ ವೇಲ್ ಅದಾವ అందు REST అనేది ఇరుక్కు, ఈస్ట్ వసిలేగిరు 5000 10000 15000 ఇంకొక వసిలేగిరు ఈస్ట్ వసిలేగిరు ఇది లక్కబెకాలా సార్వజనిక బ్లాకిరు ఇల్ల 300 కు ಹೆಚ್ಚು ರಸೀದಿಗಳ ಹೋದಂತ ಲಕ್ಷ ಕಾಣುತ್ತೆ ಇಲ್ಲೇ ಈಗ ನಮ್ಮ ಕೈಯಲ್ಲಿ ಇದ್ದ ಹನ್ನೊಂದು ನೂರ ಎಂಬತ್ತು ಸ್ಟಾರ್ಟಿಂಗ್ ಐತೆ ಇಲ್ಲಿ ಹದಿನೈದು ನೂರ ತೊಂಬತ್ತೇಳು ಐತೆ ಇದ್ರ ಸೀಲು ಬೇರೆ ಇದ್ರ ಸೀಲು ಬೇರೆ ಐತೆ ಇ ವಿ ಎಸ್ ಮುಖ ಗೊತ್ತಿಲ್ಲ ಇದನ್ನು ಟ್ಯಾಲಿ ಮಾಡಿ ನೋಡಿದ್ರೆ ಈ ಹದಿನೈದು ಹದಿನೈದುನೂರ ತೊಂಬತ್ತೇಳು ಇಲ್ಲಿ ರೀತಿ ಹಂಗೈತೆ ಇದು ಹನ್ನೊಂದು ನೂರ ಎಂಬತ್ತಂಗ್ ಐತೆ ನೋಡಿ ಟ್ಯಾಲಿ ಮಾಡಿ ನೋಡಿದ್ರು ಇದು ಯಾವಾಗ ಗೊತ್ತಾಗುತ್ತೆ ఇది యాదో గొప్ప ఇష్ట అక్రమీ ఇష్ట అభివృద్ధి శూన్యవంత ఇరే క్షేత్ర ఏ జంబా పచ్చకొంది బాడారు గతి మే సెంట్రల్ గవర్నమెంట్ ಮಾನ್ಯ ಗದ್ದೇಗೌಡರು ನಮ್ಮ ಸಂಸದರನ್ನ ಕರ್ಕೊಂಡು ಕಳೆದ ನನ್ನ ಪೀರಿಯಡ್ನಲ್ಲಿ ನಾನು ಮಂಜೂರಾತಿ ಮಾಡಿಸಿರ್ತಕ್ಕಂಥದ್ದು ಏನು ಅಂಡರ್ ಪಾಸ್ ಬಸವರ ಬಸವೇಶ್ವರ ಸರ್ಕಲ್ ಹತ್ರ ಅಂಡರ್ ಪಾಸ್ ಮಾಡಿಸಿರ್ತಕ್ಕಂಥದ್ದು ನನ್ನ ಪೀರಿಯಡ್ನಾಗ ಡೆಲ್ಲಿ ಅವ್ರಿಗೆ ಹೋಗಿ ಅವ್ರು ಕರ್ಕೊಂಡು ಎನ್ ಎಚ್ ಅವ್ರಿಗೆ ಹೋಗಿ ಆಫೀಸ್ಗೆ ಹೋಗಿ ಎಮ್ ಡಿ ಅವ್ರನ್ನ ಭೇಟಿ ಹಾಕಿ ಡೈರೆಕ್ಟ್ರನ್ನ ಭೇಟಿ ಅದಕ್ಕೆ ಅವ್ರ ಕಡೆಯಿಂದ ಸಂಸದರ ಕಡೆಯಿಂದ ಒತ್ತಾಯ ಮಾಡಿಸಿ ಅದನ್ನು ನಾವು ಮಂಜೂರು ಪಡಿಸಿಕೊಂತಿದ್ದು ಪ್ರೋಟೋಕಾಲ್ ಪ್ರಕಾರ ಏನೋ ನಮ್ಮ ಸಂಸದರು ಬರ್ತಾರಂದಾಗ ಅವರು ಪ್ರೋಟೋಕಾಲ್ ಪ್ರಕಾರ ಕ್ಷೇತ್ರ ಸಾಧಕರು ನನ್ನ ಕಲಿಸಂತೂ ಬೋರ್ಡಕ್ಕೆ ಮತ್ತು ಅವ್ರು ನಮ್ಮ ಗದಿರೋಡ್ರು ನಾನು ಅವತ್ತು ಕೂಡಲ್ಲಿರಲಿಲ್ಲ ನಮ್ಮ ಗದ್ದಿಗೊಳ ಬೋರ್ಡ್ ಕಿಚ್ಚರ್ ಅವ್ರ ಕಾರ್ಯಕರ್ತರು